Hi hello everyone, ನನಗಿದ್ದಕ್ಕಿದ್ದಂಗೆ ಮಂತ್ರಾಲಯದ ರಾಯರ ದರ್ಶನ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು, ಅಮ್ಮ, ಮಕ್ಕಳು ಎಲ್ಲರೂ ಬಸ್ ಹತ್ಕೊಂಡು ಮಂತ್ರಾಲಯದ ಕಡೆ ಹೊರಟೇ ಬಿಟ್ವಿ. ಬಸ್ಸಲ್ಲಿ ಸ್ಲೀಪಿಂಗ್ ಕೋಚು ಇತ್ತು, ಸಿಟ್ಟಿಂಗ್ ಕೋಚು ಇತ್ತು. ಅದರಲ್ಲಿ ಸಿಟ್ಟಿಂಗ್ ತಗೊಂಡು ನಾನು, ಮಕ್ಕಳು ಎಲ್ಲರೂ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ಹಾಗೆ ಹೋಗ್ತಾ ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ಕು ಖಾಲಿ ಖಾಲಿ ಇತ್ತು, ಟ್ರಾಫಿಕ್ ಏನೂ ಇರಲಿಲ್ಲ. ನೋಡೋದೇ ಒಂದು ಇದಾಯಿತು, ಖುಷಿ ಅನಿಸ್ತು. ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ಅಂತೂ ಇಂತೂ ನೈಟ್ ಜರ್ನಿ ಎಲ್ಲ ಮುಗಿಸಿ ಬೆಳಗಿನ ಜಾವ ಐದೂವರೆ ಅಷ್ಟೊತ್ತಿಗೆ ಮಂತ್ರಾಲಯನ ತಲುಪಿದ್ವಿ. ಬೆಳ ಬೆಳಗ್ಗೆನೇ ಹೋಗ್ತಾ ಇದ್ದಂಗೆ ಅಷ್ಟು ಖುಷಿ ಅನ್ನಿಸ್ತು. ಅಷ್ಟು ದಿವಸದಿಂದ ನೋಡಬೇಕು ನೋಡಬೇಕು ಅಂತಿದ್ದಿದ್ದು ರಾಯರ ದರ್ಶನ ಇನ್ನೇನೋ ಆಗುತ್ತೆ ಅನ್ನೋ ಥರ ಖುಷಿಯಾಗಿ ಮಂತ್ರಾಲಯ ಬರ್ತಿದ್ದಂಗೆ ಏನೋ ಒಂಥರ ಮನಸ್ಸಲ್ಲೆಲ್ಲ ತುಂಬ ಖುಷಿ ಅನ್ನಿಸ್ತಿತ್ತು. ಹಾಗೆ ರೂಮ್ ಮಾಡಿಕೊಂಡು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಏಳು ಏಳುವರೆ ಅಷ್ಟರಲ್ಲಿ ದೇವಸ್ಥಾನನ ತಲುಪಿದ್ವಿ. ಆ ದೇವಸ್ಥಾನಕ್ಕೆ ಕಾಲಿಡ್ತಿದ್ದಾಗ ಏನೋ ಒಂಥರ ವೈಬ್ಸು. ಆ ರಾಯರ ದರ್ಶನ ಮಾಡೋಕ್ಕೆ ಅಂದ್ಬಿಟ್ಟು ಹೊರಟೆ. ಅಲ್ಲಿಂದ ಹಾಗೆ ಅಲ್ಲೇ ಇದ್ದಿದ್ದು ಕಾಮಧೇನು ಹಸು ಹಸು ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು. ರಾಘವೇಂದ್ರ ಅಂದ ತಕ್ಷಣ ಫಸ್ಟು ನೆನಪಾಗೋದೇ ಕಾಮಧೇನು. ಅದಾದಮೇಲೆ ಒಳಗಡೆಗೆ ಹೋದ್ವಿ. ನೋಡಿ, ಇದು ಒಳಗಡೆ ಸುತ್ತ ಇರೋ ಒಂದು ವೀಡಿಯೋ ಮಾಡಿಕೊಂಡೆ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ. ಮೇಯ್ನ್ ದೇವ್ರನ್ನಂತೂ ಎಲ್ಲೂ ಕೂಡ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಬಟ್ ಅಟ್ಲೀಸ್ಟ್ ಈಚೆ ಹೇಗಿದೆ ಅನ್ನೋದು ಮಾಡಿಕೊಂಡು ಹಾಗೆ ದೇವ್ರ ದರ್ಶನ ಮುಗಿಸಿ ರಾಯರಿಗೆ ಹೆಜ್ಜೆ ನಮಸ್ಕಾರ ಸೇವೆ ಮಾಡೋಣ ಅಂತ ಹೇಳಿ ಹೆಜ್ಜೆ ನಮಸ್ಕಾರದ ಸೇವೆನ ಮಾಡಿದೆ. ಅಲ್ಲಿಂದ ನೆಕ್ಸ್ಟು ಈಚೆ ಈ ರೀತಿ ದೇವ್ರದ್ದೆಲ್ಲ ಹಚ್ಚೆ ಥರ ಹಾಕ್ತಾಯಿದ್ರು. ನನ್ನ ಮಗಳು ಹಠ ಮಾಡಿದ್ಲು, ಸರಿ ಅವಳಿಗೆ ಹಚ್ಚೆ ಹಾಕಿಸ್ಬಿಟ್ಟು ನೆಕ್ಸ್ಟ್ ನಾವು ಹೊರಟಿದ್ದು ಅಭಯ ಆಂಜನೇಯನಿಗೆ. ಅಭಯ ಆಂಜನೇಯ ಅಲ್ಲೇ ಮಂತ್ರಾಲಯದ ರಾಯರ ಮಠದಿಂದ ಒಂದು ಒಂದೂವರೆ ಕಿಲೋಮೀಟ್ರು ನಿಯರೆಸ್ಟೇ ಇದೆ. ಅಲ್ಲಿ ಹೋಗ್ಬಿಟ್ಟು ಅಭಯ ಆಂಜನೇಯಂದು ದರ್ಶನ ಮಾಡಿದ್ವಿ. ಒಂದು ರೀತಿ ತುಂಬ ಚೆನ್ನಾಗಿತ್ತು. ಆಂಜನೇಯ ಒಳ್ಳೇದು ಮಾಡು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ನೆಕ್ಸ್ಟು ದೇವಸ್ಥಾನ ಸುತ್ತ ಹಾಗೆ ಒಂದು ಪ್ರದಕ್ಷಿಣೆನ ಹಾಕ್ಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಅಪ್ಪಣ್ಣಾಚಾರ್ಯರ ಮನೆಗೆ.
ಅಪ್ಪಣ್ಣಾಚಾರ್ಯರ ಮನೆ ಎಂಟ್ ಎಂಟ್ರಿ ಆಗ್ತಿದ್ದಂಗೆ ನೋಡಿದ್ವಿ, ಒಂದು ಚಿಕ್ಕದಾಗಿತ್ತು, ಜನಗಳು ತುಂಬ ಇದ್ದರು. ಸರಿ ಏನಿದೆ ನೋಡೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಅಲ್ಲಿ ಒಂದು ಪುಟ್ಟದಾಗಿ ಹಳೇ ಹಟ್ಟಿ ಕಂಬದ ಥರ ಇತ್ತು. ಅಲ್ಲಿ ಒಂದು ರೂಮು. ಇದು ನೋಡಿ, ಇದು ರಾಯರು ವಿಶ್ರಾಂತಿ ಪಡೀತಿದ್ದದ್ದು ಜಾಗ ಅಂತ ಅಲ್ಲೇ ಬೋರ್ಡ್ ಹಾಕಿದ್ರು. ಅದನ್ನು ಸಗಣಿಯಿಂದ ತಾರಿಸಿ ರಂಗೋಲಿ ಬಿಟ್ಟು ಏನೋ ಒಂಥರ ಅಲ್ಲಿ ಒಂಥರ ಏನೋ ಒಂದು ವೈಬ್ಸ್ ಬರೋ ಥರ ಹಾಗೆ ಅಲ್ಲೇ ಬರೆದಿದ್ರು, ರಾಯರು ವಿಶ್ರಾಂತಿ ಪಡೀತಿದ್ದ ಜಾಗ ಅಂತ. ಅಲ್ಲಿಂದ ಹಾಗೆ ಒಂದು ಪುಟ್ಟ ರೂಮ್ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಒಂದು ಮರ, ಮತ್ತು ಅದು ಒಂದು ನಾಗಸರ್ಪದ ಥರ ಒಂದು ದೇವ್ರನ್ನ ಇಟ್ಟಿದ್ರು. ಅಲ್ಲೆಲ್ಲ ಏನೋ ಹರಕೆ ಕಾಯಿಗಳ ಥರ ಇಡ್ತಾಯಿದ್ರು. ಅಲ್ಲಿ ನಾನು ನೋಡಿದಾಗ ಯಾರೋ ಇಬ್ಬರು ಗಂಡ ಹೆಂಡ್ತೀರು ಏನೋ ಅವ್ರ ಮಗನಿಗೋಸ್ಕರ ಕೇಳಿಕೊಂಡು ಅವರು ಏನೋ ಇಡ್ತಾಯಿದ್ರು. ಆಮೇಲೆ ನಾನು ಅವ್ರನ್ನ ಕೇಳಿದೆ ಏನಿದು ಅಂತ, ನಾವು ಹರಕೆ ಕಟ್ಕೊಂಡು ಪೂಜೆ ಮಾಡೋದು ಅಂತ ಹೇಳಿದ್ರು. ಸರಿಯಪ್ಪ ಆಯಿತು ಅಂತ ಹೇಳಿ ಅಲ್ಲಿಂದ ನಾನು ಮತ್ತು ನಮ್ಮ ಫ್ಯಾಮಿಲಿ ಫುಲ್ಲು ರಾಯರಿಗಲ್ಲೇ ಅಪ್ಪಣ್ಣಾಚಾರ್ಯರು ಇದ್ದಿದ್ದ ಜಾಗಕ್ಕೆ ಮತ್ತೆ ಒಂದು ಸಲ ನಮಸ್ಕಾರ ಮಾಡಿಕೊಂಡು ಅದು ಒಂದು ಪುಣ್ಯ ಸ್ಥಳ ಅಂತ ಹೇಳಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಉಜ್ಜಾಲಿಗೆ. ಉಜ್ಜಾಲಿ ಅಂತ ಅಂತಂದರೆ ರಾಯರು ಇನ್ನೊಂದು ಮತ್ತೆ ವಾಸಿಸ್ತಿರೋ ಸ್ಥಳ ಅಂತ ಹೇಳ್ತಾರೆ. ಏನಪ್ಪ ಅಂತಂದರೆ ಮಂತ್ರಾಲಯಕ್ಕೆ ಹೋದವರು ಇಲ್ಲಿಗೂ ಹೋಗಬೇಕು ಅಂತ ಹೇಳ್ತಾರೆ. ಪೂರ್ಣ ಫಲ ಸಿಗುತ್ತೆ, ಅಲ್ಲೋಗಿ ಇಲ್ಲಿ ಬಂದ ಮೇಲೆ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಏನಪ್ಪ ಅಂತಂದರೆ ಒಂದೇ ಕಲ್ಲು ಏಕಶಿಲಾ ರಾಘವೇಂದ್ರನ ಕೆತ್ತಿದ್ದಾರೆ, ಬೃಂದಾವನನ ಕೆತ್ತಿದ್ದಾರೆ. ರಾಘವೇಂದ್ರನ ಬೃಂದಾವನನ ಒಂದೇ ಕಲ್ಲಿನಲ್ಲಿ ಕೆತ್ತಿರೋದಂತೆ. ನೋಡಿ, ಅದರ ಸುತ್ತ ಒಂದು ನದಿ ನೀರು ಇತ್ತು. ಹಾಗೆ ಇಲ್ಲಿ ದೇವಸ್ಥಾನದ್ದು ಅಲ್ಲಿ ಏನಿದೆ ಅವರು ರಾಗಿ ಕಲ್ಲು, ರಾಗಿ ಆಡಿಸ್ತಿದ್ದಿದ್ದು ಕಲ್ಲು, ಅಲ್ಲಿ ಏನು ಅಪ್ಪಣ್ಣಾಚಾರ್ಯರು ಇದ್ದಿದ್ದು, ಹಾಗೆ ರಾಯರಿದ್ದಿದ್ದು ಎಲ್ಲ ನೆಕ್ಸ್ಟು ವೀಡಿಯೋದಲ್ಲಿ ಇದು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಇತಿಹಾಸನೇ ಬೇರೆ ಇದೆ. ಹಾಗಾಗಿ ನಾವಿಲ್ಲೆಲ್ಲ ಮುಗಿಸಿ ಅಲ್ಲೇ ಹಾಗೆ ತಣ್ಣಗೆ ಮಜ್ಜಿಗೆ ಕೊಡ್ತಾಯಿದ್ರು. ಕುಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಪಂಚಮುಖಿ ಆಂಜನೇಯನಿಗೆ. ದೂರದಲ್ಲೇ ಪಂಚಮುಖಿ ಆಂಜನೇಯ ಕಾಣಿಸ್ತಾ ಇತ್ತು. ಬಂಡೆ ಕಲ್ಲಿನಲ್ಲೇ ತುಂಬಿತ್ತು ದೇವಸ್ಥಾನ. ಹಾಗಾಗಿ ಮೆಟ್ಲು ಹತ್ಕೊಂಡು ಹೊರಟ್ವಿ. ಅಲ್ಲಿ ಇದ್ದಿದ್ದು ಸ್ವಲ್ಪನೇ ಸ್ವಲ್ಪನೇ ಮೆಟ್ಲುಗಳು. ಅಂತ ಜನ ಏನಿರಲಿಲ್ಲ. ತುಂಬ ಬಿಸಿಲಿದ್ದಿದ್ರಿಂದ ಸ್ವಲ್ಪ ಜನ ಆ ಕಡೆಗೆ ಕಡಿಮೆನೇ ಇದ್ದರು. ಸರಿ ನೋಡೋಣ ಅಂತ ಅಲ್ಲೆಲ್ಲ ಫುಲ್ಲು ಬಂಡೆ ರೀತಿಯೇ ಇತ್ತು. ಆ ಬಂಡೆ ಒಳಗಡೆನೂ ಮೆಟ್ಲು ಥರ ಮಾಡಿದರು. ಸರಿ ಸ್ಟೆಪ್ ಹತ್ಕೊಂಡು ಹೋದ್ವಿ. ನೋಡೋಣ ಹೇಗಿದೆ ಇಲ್ಲಿ ಪಂಚಮುಖಿ ಆಂಜನೇಯ ಅಂದರೆ ಏನು ಅಂತ ಹೇಳಿ ನೋಡಿದ್ವಿ. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಹಾಗೆ ಅಲ್ಲಿ ಫೋಟೋ ಇತ್ತು, ಫೋಟೋನೇ ತಗೊಂಡೆ. ನೋಡಿ ಈ ರೀತಿ ಇದೆ ದೇವ್ ದೇವರು. ಅಲ್ಲಿಂದ ನೆಕ್ಸ್ಟು ಹಾಗೆ ಸುತ್ತ ಆ ದೇವಸ್ಥಾನ ಸುತ್ತ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಹೋಗಿ ಅಂತ ಹೇಳಿದ್ರು ಯಾರೋ. ಅಲ್ಲಿಂದ ನೋಡಿದ್ವಿ ಫುಲ್ಲು ಬಂಡೆ ಕಲ್ಲುಗಳು. ಆ ಬಂಡೆ ಕಲ್ಲುಗಳು ಹೆಂಗಿತ್ತು ಅಂದರೆ ಒಂದ್ರ ಮೇಲೆ ಒಂದು ಜೋಡಿಸ್ದಾಗಿತ್ತು. ಅದು ಚೇರ್ ಥರ, ಹಾಸಿಗೆ, ದಿಂಬು ಅಂತ ಒಂದೊಂದು ಬಂಡೆ ಕಲ್ಲು ಮೇಲೂ ಏನೇನೋ ಬರೆದಿದ್ರು.
ಸರಿ ಆಯಿತು ಅಂತ ಹೇಳಿ ನೋಡಿದ್ವಿ. ಅಲ್ಲೇ ಮಹಾಲಕ್ಷ್ಮಿ ದೇವಸ್ಥಾನ ಸಿಕ್ತು. ಅಲ್ಲಿ ಹೋಗ್ತಿದ್ದಂಗೆ ಒಂದು ಎಂಟ್ರೆನ್ಸೇ ಒಂದು ಗಂಟೆ ಇತ್ತು. ನನ್ನ ಮಗಳು ಹೋಗ್ಬಿಟ್ಟು ಹಾಗೆ ಚೆನ್ನಾಗಿ ಬಾರಿಸಿದ್ಲು. ಏನೋ ಒಂಥರ ಚೆನ್ನಾಗಿತ್ತು, ಅವಳಿಗೆ ಖುಷಿ ಅನ್ನಿಸ್ತು. ಸರಿ ಅಂದ್ಬಿಟ್ಟು ಇಲ್ಲೂ ಹಾಗೆ ಬಂಡೆಕಲ್ಲು, ಬಂಡೆಕಲ್ಲು ಒಳಗಡೆನೆ ಒಂದು ಪುಟ್ಟ ಗುಡಿ ಇತ್ತು. ಪುಟ್ಟ ಗುಡಿ ಒಳಗಡೆ ಮಹಾಲಕ್ಷ್ಮಿ ಇತ್ತು. ಅದನ್ನು ಹಾಗೆ ಹೇಗೋ ವೀಡಿಯೋ ಮಾಡಿಕೊಂಡೆ, ಬಟ್ ಅಲ್ಲೇನು ಮಾಡಬೇಡಿ ಅಂತ ಏನು ಹೇಳಲಿಲ್ಲ. ಇದೇ ಮಹಾಲಕ್ಷ್ಮಿ ದೇವರು. ಸರಿ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ತಿರ್ಗಾ ವಾಪಸ್ಸು ಸಂಜೆ ನೈಟು ಬಂದ್ವಿ. ಮನ್ ಮತ್ತೆ ಬೃಂದಾವನಕ್ಕೆ ಬಂದ್ವಿ. ನೋಡಿದ್ವಿ ಫುಲ್ಲು ಲೈಟಿಂಗ್ಸು ಎಷ್ಟು ಸುಂದರವಾಗಿತ್ತು ಅಂತಂದರೆ, ಮಾಮೂಲಿ ಮೇ ಮಾರ್ನಿಂಗ್ ಟೈಮ್ಗಿಂತ ನೈಟ್ ಟೈಮು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಹಾಗೆ ಫ್ರೆಂಡ್ಸ್ಗಳಿಗೆಲ್ಲ ಹಾಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿ ನೆಕ್ಸ್ಟು ಒಳಗಡೆಗೆ ಹೋದೆ. ಮತ್ತೆ ಇನ್ನೊಂದು ಸಲ ದರ್ಶನ ಮಾಡೋಣ ಅಂತ. ಅಲ್ಲಿ ಬೆಳ್ಳಿ ತೇರು ಎಳಿತಾ ಇದ್ರು, ರಾಯರ ಬೆಳ್ಳಿ ತೇರು ಎಳಿತಾ ಇದ್ರು. ಹಾಗೆ ಅದಕ್ಕೂ ನಮಸ್ಕಾರ. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಮಾರ್ನಿಂಗ್ ಟೈಮ್ ಬರೀ ಬೃಂದಾವನ ನೋಡಿದ್ವಿ, ನೈಟು ಮತ್ತೆ ಅಲಂಕಾರ ಮಾಡಿದ್ದಿದ್ದು ಬೃಂದಾವನನ ನೋಡಿಕೊಂಡು ಇನ್ನೊಂದು ಸಲ ದರ್ಶನ ಮಾಡಿಕೊಂಡು ಆ ರಥ ಏನು ಎಳಿತಾ ಇದ್ರು ಅದಕ್ಕೆ ಕೈ ಮುಕ್ಕೊಂಡು ಎಲ್ಲರೂ ಪ್ರದಕ್ಷಿಣೆ ಹಾಕಿ ನಾವು ಕೂಡ ಎಳೆದು ತುಂಬ ಖುಷಿ ಆಯಿತು. ಮತ್ತು ಊಟ ಎಲ್ಲ ಮುಗಿಸಿ ನೈಟ್ ಬಸ್ಸಿಗೆ ಹೋಗೋಣ ಅಂದ್ಕೊಂಡು ಈಚೆ ಒಲ್ಲದ ಮನಸ್ಸಿನಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ಕೊಳ್ತಾ ಹೊರಟ್ವಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.